Welcome to Franchisee Dealer. ಇವತ್ತು ಫೋಕೋ ಮಾಡೆಲ್ ಅಂದರೆ ಏನು, ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಫೋಕೋ ಮಾಡೆಲ್ ಅಂದರೆ ಕಂಪ್ನಿ ಆಪ್ರೇಷನ್ ಮಾಡುತ್ತದೆ. ಇದರಲ್ಲಿ ನಿಮಗೆ ಡೈಲಿ ಚಾಲೆಂಜಸ್ ಇರೋದಿಲ್ಲ, ಮತ್ತು ರೆಂಟ್ ಪೇ ಮಾಡೋದಿರೋದಿಲ್ಲ, ಮತ್ತು ಯಾವುದೇ ರೀತಿ ಸ್ಯಾಲ್ರಿ ಕೊಡೋದಿರೋದಿಲ್ಲ. ನಿಮಗೆ ಫಿಕ್ಸ್ಡ್ ಮಂತ್ಲಿ ಇನ್ಕಮ್ ಇರ್ತದೆ, 1 to 2 lakhs per month. 1 to 2 lakhs fixed ROI ಇರ್ತದೆ. ಇದರಲ್ಲಿ ಎಲೆಕ್ಟ್ರಿಕ್ ಬೈಕ್ ಆಗಿರ್ಬೋದು, ಬಟ್ಟೆ ಆಗಿರ್ಬೋದು, ಮತ್ತು ನಿಮಗೆ ಫುಡ್ ಫ್ರ್ಯಾಂಚೈಸಿ ಆಗಿರ್ಬೋದು, ಸರ್ವಿಸ್ ಫ್ರ್ಯಾಂಚೈಸಿ, ಜುವೆಲ್ಸ್ ಫ್ರ್ಯಾಂಚೈಸಿ, ಹಲವಾರು ಥರದ ಫ್ರ್ಯಾಂಚೈಸಿ ಮಾಡಲ್ಗಳು ದೊರೆಯುತ್ತವೆ. ನಿಮಗೆ ಯಾವುದೇ ರೀತಿ ಫ್ರ್ಯಾಂಚೈಸಿ ಬಗ್ಗೆ ನಿಮಗೆ ಡೀಟೇಲ್ಸ್ ಬೇಕಾದಲ್ಲಿ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನಿಮಗೆ ಪ್ರತಿಯೊಂದು ಫ್ರ್ಯಾಂಚೈಸಿ ಡೀಟೇಲ್ಸು ವಿತ್ ಫೋಕೋ ಮಾಡಲ್, ಎಷ್ಟು ಇನ್ವೆಸ್ಟ್ಮೆಂಟ್ ಎಂದು ನಿಮಗೆ ತಿಳಿಸ್ಕೊಡ್ತದೆ. ಇದೇ ರೀತಿ ವಿಡಿಯೋ ಬೇಕಾದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಎಲ್ಲ ಕನ್ನಡ ಜನತೆಗೂ ನನ್ನ ನಮಸ್ಕಾರಗಳು.